Hi hello friends, नमस्ते, नमस्कार, सभी को नमस्कार। SS news का विनूतन कार्यक्रम को स्वागत, सुस्वागत, welcome. ದೇಶ ವಿದೇಶದಲ್ಲಿ ತನ್ನದೇ ಆದ ಒಂದು ಛಾಪು ಮೂಡಿಸಿರುವಂಥ America Canadian actors cum model ಆಗಿರುವಂಥ ಸನ್ನಿ ಲಿಯೋನ್ ದೇಶಾದ್ಯಂತ ತನ್ನದೇ ಆದ ಛಾಪು ಮೂಡಿಸಿದ ಬ್ಲೂ ಫಿಲಮ್ ಪೋರ್ನ್ ಸ್ಟಾರ್ ನೀಲಿ ಚಿತ್ರದ ನಾಯಕಿಯಾದ ಸನ್ನಿ ಲಿಯೋನ್ಗೆ ಈಗಲೂ ಸಹ ದೇಶ ವಿದೇಶದಲ್ಲಿ ಭಾರೀ ಬೇಡಿಕೆ ಇದೆ. ಹಾಗಾದರೆ ಸನ್ನಿ ಲಿಯೋನ್ ಈಗ ಏನು ಮಾಡ್ತಾ ಇದ್ದಾಳೆ? ಸನ್ನಿ ಲಿಯೋನ್ ಇಷ್ಟೊಂದು ಪ್ರಖ್ಯಾತಿಗೊಳ್ಳಲು ಕಾರಣವಾದರೂ ಏನು? ವಯಸ್ಸು 42 ದಾಟಿದರೂ ಸಹ ಮುಪ್ಪದ ಯೌವನ ಸೌಂದರ್ಯ. ಅದೊಂದು ಕಾಲದಲ್ಲಿ ಪಡ್ಡೆ ಹುಡುಗರ ನಿದ್ದೆಗೆಡಿಸಿದ ಈ ಚೆಲುವೆ ಈಗ ಏನು ಮಾಡುತ್ತಿದ್ದಾಳೆ? ಐಟಂ ಸಾಂಗ್ಗಳಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಸನ್ನಿ ಲಿಯೋನ್ ಭಾರತದ ಹಾಲಿವುಡ್, ಬಾಲಿವುಡ್, ಟಾಲಿವುಡ್, ಸ್ಯಾಂಡಲ್ವುಡ್ ಎಲ್ಲ ಪಂಚತಾರಾ ನಟಿಯಾಗಿದ್ದು ನೋಡುಗರ, ಸಿನಿ ಪ್ರೇಕ್ಷಕರ ಹಾಟ್ ಸ್ಟಾರ್ ಆಗಿದ್ದಾಳೆ. ಹಾಲಿವುಡ್ನ ಈ ಐಟಂ ಬೆಡಗಿ ದೇಶ ವಿದೇಶದಲ್ಲಿ ಈಗಲೂ ಭಾರೀ ಬೇಡಿಕೆಯಲ್ಲಿದ್ದಾಳೆ. ಚಂದ ಅಂದ ಮಾಮ, ಅಂದ ಚಂದ ಪ್ರೇಮ, ಅವನಂದ ಮಾತನ್ನಂಬಿ ಲವ್ವಲ್ ಸಿಕ್ಕಿದ್ದು ಪಂಗನಾಮ, ಲವ್ವೇ ಖುಷಿ ಎಲ್ಲ ಉಸಿ. ಈ ಚೆಲುವೆ ಪೋರ್ನ್ ಸ್ಟಾರ್ ಆಗಲು ಕಾರಣವಾದರೂ ಏನು? ಹಾಗಾದರೆ ವೀಕ್ಷಕರೇ, ಏನೀಕೆಯ ಕತೆ? ಭಂಗಿ ಚೆಲುವೆಯ ಬೆಂಕಿ ಕತೆಯಾದರೂ ಏನು? ಮದುವೆಯಾಗಿ ಮೂರು ಮಕ್ಕಳ ತಾಯಿಯಾಗಿದ್ದರೂ ಮುಪ್ಪದ ಯೌವನ. ಈಕೆಯ ಆರೋಗ್ಯದ ಗುಟ್ಟಾದರೂ ಏನು? 42ರ ಹರೆಯದ ಈ ಚೆಲುವೆ ಪ್ರಸ್ತುತ ಓ ಗೋಸ್ಟ್ ಓ ಮೈ ಗೋಸ್ಟ್ ಎಂಬ ಸಿನಿಮಾದ ಪ್ರಮೋಷನಲ್ಲಿ ಬ್ಯುಸಿಯಾಗಿದ್ದಾಳೆ. ಹಾಗಾದರೆ ರಹಸ್ಯವಾಗಿ ಉಳಿದಿರುವ ಸನ್ನಿ ಲಿಯೋನ್ ಕಹಾನಿಗಳು ಯಾವ್ಯಾವು?